ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನು ಇವತ್ತು ಒಂದು ಸಂತೆ ಬೆಂಗಳೂರು ಡಿಸ್ಟಿಕ್ಕು ಆನೇಕಲ್ ತಾಲೂಕು ಚಂದಾಪುರ ಬ್ರಿಡ್ಜ್ ಪಕ್ಕದಲ್ಲಿ, ಬೆಂಗಳೂರು ಟು ಹೊಸೂರು ಹೈವೇನಲ್ಲಿ ಬ್ರಿಡ್ಜ್ ಪಕ್ಕದಲ್ಲಿ ಲೆಫ್ಟಲ್ಲಿ ನಡೆಯುವಂಥ ಸಂತೆಗೆ ಬಂದಿದ್ದೀನಿ. ಇಲ್ಲಿ ತುಂಬ ಕುರಿಗಳು ಮತ್ತು ಮೇಕೆಗಳು ಕೋಳಿಗಳೆಲ್ಲ ಬಂದಿದ್ದಾವೆ. ಈಗ ಕುರಿ ಸಂತೆಯಲ್ಲಿ ಇದ್ದೀನಿ ನಾನು. ಪಕ್ಕದಲ್ಲಿ ಕುರಿ, ಅದ್ರ ಪಕ್ಕದಲ್ಲಿ ಮೇಕೆ, ಅದ್ರ ಪಕ್ಕದಲ್ಲಿ ನಾಟಿ ಕೋಳಿ ಸಂತೆ ನಡೆಯುತ್ತೆ ನೋಡಿ. ಈಗ ಏನೇನು ಸೈಜ್ ಕುರಿಗಳು ಬಂದಿದ್ದಾವೆ, ಯಾವ ಜಾತಿ ಕುರಿಗಳು ಬಂದಿದ್ದಾವೆ, ರೇಟ್ ಏನೇನು ಅಂತ ತಿಳ್ಕೊಂಡು ನಿಮಗೆ ತಿಳಿಸೋಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ ನೋಡೋಣ.
46 52.
ಏನಪ್ಪ ರೇಟು ಇದು? ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ ತಲೆ?
ಯಾವ್ದು ಬೇಕು?
ಏನು ರೇಟ್ ಹೇಳ್ತಾ ತಲೆಗಳು?
ಒಂದಾ?
ಹಾಂ, ಒಂದೊಂದು.
6.5 ಹೇಳ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, 6.5 6.5 ಹೇಳ್ತಾ ಇದ್ದಾರೆ ಒಂದೊಂದು. ಅಣ್ಣ, ಫೈನಲ್ ರೇಟು ಎಷ್ಟಾದ್ರೆ ಕೊಟ್ಬಿಡ್ತೀರಾ ಒಂದೊಂದು?
ಕೇಳ್ರಿ ಎಷ್ಟು ಬೇಕು.
ನೀವು ಕೇಳಿ ಅಂದರೆ ಒಂದು 500 ರೂಪಾಯಿ ಹೆಚ್ಚು ಕಮ್ಮಿ ಆದರೆ ಕೊಟ್ಬಿಡ್ತಾರೆ. ನೋಡ್ಬೋದು ನೀವು. ಇದು ಪಟ್ಲಿ ಒಂದಿದೆ.
ನೀವು ಎಷ್ಟಾಗ ಹಾಕ್ತೀರಿ ಯಾಕೆ?
ಪಟ್ಲಿ ಎಷ್ಟಾಯ್ತು ತಗೊಂಡ್ರಾ?
ಇಲ್ಲ ಇಲ್ಲ, ಕೊಡ್ತೀನಿ, ಕೊಡೋದೆ.
ಏ 6,000 ಇದು ಬರಲ್ಲ.
ಎಷ್ಟು ಹೇಳ್ತಾ ಇದ್ದಾರೆ? 23 ಹೇಳ್ತಾ ಇದ್ದೀರಾ? ನೋಡಿ ಸ್ನೇಹಿತರೆ, ದೊಡ್ಡದೊಂದು ಪಟ್ಲಿ ಇದೆ. 23,000 ರೇಟ್ ಆದರೂ ಹೇಳ್ತಾ ಇದ್ದಾರೆ. ಫೈನಲ್ ರೇಟು ಕೊಡೋದು
6,000 ಅಂದ್ರೆ ಅದು 6,000 ಮಾರ್ತದೆ.
1,000 ರೂಪಾಯಿ ಹೆಚ್ಚು ಕಮ್ಮಿ.
ಫೈನಲ್.
ನೀನು ಒಳ್ಳೆ ಮರಿ ಹಾಕು.
ಇರಲಿ ಬಿಡಿ, ಇರಲಿ ಬಿಡಿ. ನೋಡಿ ಸ್ನೇಹಿತರೆ, ಫೈನಲ್ಲು 1,000 1,500 ಹೆಚ್ಚು ಕಮ್ಮಿ ಆದರೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ನೋಡಿ, ಪಟ್ಲಿ ಆದರೆ ತುಂಬ ಚೆನ್ನಾಗಿದೆ, ಮಟನ್ ಪರ್ಪಸ್ಗೆ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಬನ್ನೂರು ಕುರಿಗಳಿದ್ದಾವೆ ನೋಡ್ಬೋದು. ಪ್ಯೂರ್ ಬನ್ನೂರು ಕುರಿಗಳಿವು ಇದ್ದಾವೆ, ಸುಮಾರು ಇದ್ದಾವೆ. ಕೇಳೋಣ ಮನೆ ರೇಟು. ಅಣ್ಣ, ಏನು ಹೇಳ್ತಾ ಇದ್ದಾರೆ ರೇಟು? ಅಣ್ಣ ನೋಡ್ಬೋದು, ಪ್ಯೂರ್ ಬನ್ನೂರು ಸ್ನೇಹಿತರೆ. ಬನ್ನೂರು ಸಂತೆಗೆ ಬರೋದು ಅಪರೂಪ ಅಂಥದ್ದು. ಬನ್ನೂರು ಕುರಿಗಳು ಬಂದಿದ್ದಾವೆ. ರೇಟ್ ಕೇಳೋಣ ಬನ್ನಿ, ರೇಟ್ ಏನು ಹೇಳ್ತಾರೆ ಅಂತ. ಹೆಂಗಣ್ಣ ತಲೆ? ಅಣ್ಣ ತಲೆ ಹೆಂಗೆ ಹೇಳ್ತಾ ಇದ್ದಾರೆ ರೇಟು?
ನಾವು 10,000 ಹೇಳಿದ್ರೆ.
ನೋಡಿ ಸ್ನೇಹಿತರೆ, ಪ್ಯೂರ್ ಬನ್ನೂರು. ಅಣ್ಣ, ಪಟ್ಲಿಗಳು ಹೆಣ್ಮರಿಗಳು ಅಣ್ಣ ಇವು? ಎಲ್ಲ ಹೆಣ್ಮರಿಗಳಾ? ನೋಡಿ ಸ್ನೇಹಿತರೆ, ಹೆಣ್ಮರಿಗಳು ಸಾಕುವಂಥ ಮರಿಗಳು. ಅಣ್ಣ, ಫೈನಲ್ ರೇಟು ಎಷ್ಟಾದ್ರೆ ಕೊಟ್ಬಿಡ್ತೀರಾ? 10,000 ಹೇಳ್ತಾ ಇದ್ದಾರೆ ಫೈನಲ್ ರೇಟು.
ಫೈನಲ್ ರೇಟ್ ಏನು ಬಂದರೆ
ಫೈನಲ್ ರೇಟು ಒಂದು 500 ರೂಪಾಯಿ ಕಮ್ಮಿ ಆದರೆ ಕೊಟ್ಬಿಡ್ತಾರಂತೆ. ಫಲ ಆಗೈತಣ್ಣ?
ಅವೇ ಕಾಲ.
ಕೆಲವೊಂದು ಫಲಗಳು ಆಗಿದ್ದಾವೆ, ಕೆಲವೊಂದು ಫಲ ಇಲ್ಲ ಅಂತ ಕೂಡ ಹೇಳ್ತಾರೆ. ಎಷ್ಟೆಷ್ಟಲ್ಲ ಅಣ್ಣ?
ಎರಡಲ್ಲೂ ಆರಲ್ಲೂ ನಾಲ್ಕು ನಾಲ್ಕು ಬಿದ್ದವು.
ಒಂದಂದರೆ ಎಲ್ಲ ಮಿಕ್ಸ್ ಇದ್ದಾವೆ, ಎರಡಲ್ಲೂ ನಾಲ್ಕಲ್ಲು ಆರಲ್ಲು ಈ ಥರ ಎಲ್ಲ ಮಿಕ್ಸ್ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. 10,000 ಆದರೆ ಒಂದು ತಲೆ ಹೇಳ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಮಾಡ್ಕೊಂಡೋದ್ರೆ ಕೊಡ್ತಾರೆ. ನೋಡ್ಬೋದು.
ಹೇಳಿ.
ಎಲ್ಲ ಹೆಣ್ಮರಿಗಳು.
ಯಾವ ಬೇಕು ನೋಡು.
ಹಾಗೆ ಸ್ನೇಹಿತರೆ ಮುಂದೆ ಬಂದರೆ ಇಲ್ಲೂ ಹೆಣ್ಣು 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 ಕುರಿಗಳಾದರೆ ಇದ್ದಾವೆ. ಬನ್ನಿ ಕೇಳೋಣ. ಯಜಮಾನ್ರು ಇದ್ದಾರೆ, ತಲೆ ಏನೋ ಕೇಳೋಣ. ಯಜಮಾನ್ ಏನು ಹೇಳ್ತಾ ಇದ್ರಿ? ತಲೆ ಏನು ಹೇಳ್ತಾ ಇದ್ರಿ ಒಂದು ತಲೆ?
ஒரு தலையா 10,000 சொன்னது.
ಹಾಂ, 10,000?
10,000 சொன்னோம்.
10,000 ಹೇಳ್ತಾ ಇದ್ದಾರೆ ಒಂದು ತಲೆ. ನೋಡಿ ಹೆಣ್ಮರಿಗಳು ನೋಡ್ಬೋದು.
10,000
ಫೈನಲ್ ರೇಟು
10,000 சொன்னேன் தலை, ஒரு தலை.
10,000 ರೂಪಾಯಿ ಹೇಳ್ತಾರೆ. ಫೈನಲ್ ರೇಟು ಒಂದು 500 ರೂಪಾಯಿ ಕಮ್ಮಿ ಆದರೆ ಕೊಡ್ತಾರಂತೆ. ಪಂಡ್ಲು ಪಂಡ್ಲೆ ಅಂತ
பல்லு இன்னும் போடல, எதுக்கு இல்லை இதில்.
ಎಳೆ ಮರಿಗಳು ಇನ್ನೂ ಹಲ್ಲುಗಳು ಹಾಕಿಲ್ಲ ಅಂತ ಪರ್ಮೆಗಳು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು,
பரமையும் இருக்குது, கிடாயும் இருக்குது.
ನೋಡ್ಬೋದು. ಒಂದು 10,000 ಹೇಳ್ತಾ ಇದ್ದಾರೆ, ಒಂದು 500 ರೂಪಾಯಿ ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ. ಹಾಗೆ ತುಂಬ ಜಾಸ್ತಿ ಕುರಿಗಳಾದರೆ ಬಂದಿದ್ದಾವೆ. ಎಲ್ಲ ನಾಟಿ ಕುರಿಗಳು ಸ್ನೇಹಿತರೆ. ಆಲ್ಮೋಸ್ಟ್ ಇಲ್ಲಿ ನಾನು ಲಾಸ್ಟ್ ವಿಡಿಯೋಗಳಿಗೆ ಮಾಡ್ದಂಗೆ ಆಂಧ್ರ ಕುರಿಗಳು ಇಲ್ಲ ಇಲ್ಲಿ. ಆಂಧ್ರ ಕುರಿಗಳು ತುಂಬ ಕಮ್ಮಿ ಇದೆ. ಕಮ್ಮಿ ಅಂದರೆ ಜಾಸ್ತಿ ಕಮ್ಮಿ ಇದೆ. ಇವೆಲ್ಲ ನಾಟಿ ಕುರಿಗಳಿದು. ಈ ಬೆಂಗಳೂರು ಈ ಕಡೆ ಬೆಂಗಳೂರು ಡಿಸ್ಟಿಕ್ಕು, ಈ ಆನೇಕಲ್ ಸುತ್ತಮುತ್ತ ಎಲ್ಲ ಆಲ್ಮೋಸ್ಟ್ ಎಲ್ಲ ನಾಟಿ ಕುರಿಗಳೇ ಇರುತ್ತೆ. ನಾಟಿ ಕುರಿಗಳೇ ಮಾಡ್ತಾರೆ. ತಿನ್ನೋದಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೂ ನಾಟಿ ಕುರಿ ಮಾಡ್ತಾರೆ. ಯಜಮಾನ್ರೆ ಏನು ಹೇಳ್ತಾ ಇದ್ರು ತಲೆ?
ಯಾವುದು?
ತಲೆಗಳು ಏನು ಹೇಳ್ತಾ ಇದ್ರು ಒಂದು ತಲೆ?
8.5.
ನೋಡಿ ಇಲ್ಲಿ ಅಲ್ಲ ಹಲ್ಲು ಎಷ್ಟು ಹಾಕಿದೆ
ಅಲ್ಲಿ ಎರಡಲ್ಲೂ.
ನೋಡಿ ಸ್ನೇಹಿತರೆ. 8,500 ಹೇಳ್ತಾ ಇದ್ದಾರೆ ಒಂದೊಂದು. ಇಲ್ಲ ಎರಡಲ್ಲೂ ಎಳೆ ಮರಿಗಳು ಇದ್ದಾವೆ, ಎರಡಲ್ಲಿ ಹಾಕಿರೋ ಮರಿಗಳು ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ.
ಎಳೆ ಮರಿಗಳು.
ಏನು ರೇಟ್ ಫೈನಲ್ ಏನು ರೇಟ್ ಆದರೆ ಕೊಡ್ತೀರಣ್ಣ?
8.25 ಲಾಸ್ಟು. ಎಲ್ಲ ಓತ ಮರಿಗಳೇ, ಹೆಣ್ಣು ಯಾವಿಲ್ಲ.
ಎಲ್ಲ ಪಟ್ಲಿ ಮರಿಗಳೇ, ಹೆಣ್ಣು ಯಾವೂ ಇಲ್ಲ. 8,250 ರೂಪಾಯಿ ಆದರೆ ಕೊಡ್ತೀನಿ ಒಂದೊಂದು ಮರಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಕೆಜಿ ಬರುತ್ತಣ್ಣ ಒಂದೊಂದು?
ಒಂದು ಬರ್ತದೆ, ಒಂದೊಂದು ಒಂದೊಂದು ಥರ ಐತೆ.
ಅದೇ ಸೈಜ್ ಯಾವ ಥರ ಇದ್ದರೆ ಆ ಥರ ತೂಕ ಬರುತ್ತೆ ಅಂತ ಹೇಳ್ತಾರೆ.
ಹಾಂ, 15.
ಒಂದು 15 ಕೆಜಿ ಇದ್ದಾವೆ, 13 ಕೆಜಿ ಇದ್ದಾವೆ, 18 ಕೆಜಿ ಇದ್ದಾವೆ. ಯಾವ ಥರ ಸೈಜ್ ಇರುತ್ತೋ ಆ ಥರ ರೇಟ್ ಆದರೆ ಇರುತ್ತೆ ಸ್ನೇಹಿತರೆ. ನೋಡ್ಬೋದು, ಎಲ್ಲ ಪಟ್ಲಿ ಪಟ್ಲಿ ಮರಿಗಳೇ ಇದ್ದಾವೆ. ನೋಡ್ಬೋದು ನೀವು. ಸೈಜ್ ಮೇಲೆ ರೇಟ್ ಆದರೆ ಇರುತ್ತೆ. ಪಕ್ಕದಲ್ಲೇ ಇನ್ನೂ ಇದ್ದಾವೆ, ಪಕ್ಕದಲ್ಲಿ ಇನ್ನೂ ಒಂದಿದೆ. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಏನು ರೇಟ್ ಹೇಳ್ತಾ ಇದ್ದೀರಾ?
ಎಷ್ಟು ಬೇಕಪ್ಪ ನಿನಗೆ? ಆರವೇ ನಮ್ಮ ಹತ್ರ. ಆರ ಏಳು
ಆರೋ ತಲೆ ಏನು ಹೇಳ್ತಾ ಇದ್ದೀರಾ? ಎಲ್ಲ ಬೇರೆ ಬೇರೆ ರೇಟಾ ಇಲ್ಲ ಎಲ್ಲ ಒಂದೇನಾ?
ಬೇರೆ ಬೇರೆ 8.5.
ಬೇರೆ ಬೇರೆ ರೇಟಾ? ಅದು ದೊಡ್ಡದೇನು ಹೇಳ್ತಾ ಇದ್ದೀರಾ? ಪಟ್ಲಿ ಪಟ್ಟಿಗಳು ತಾನೇ ನೀವು?
ಎಲ್ಲ ಪಟ್ಲಿಗಳೇ.
ದೊಡ್ಡ ಮರಿ ಏನು ಹೇಳ್ತಾ ಇದ್ದೀರಾ ರೇಟು?
ಇದಾ?
ಹಾಂ,
ಅದು 9,000 ಹೇಳ್ತಾ ಇದ್ದೆ.
ಎಷ್ಟು ಕೆಜಿ ಬರುತ್ತಣ್ಣ? 9,000 ಆದ್ರೆ ಹೇಳ್ತಾರೆ ನೋಡಿ ಸ್ನೇಹಿತರೆ. ಅದು ದೊಡ್ಡ ಮರಿ ಇದು. ಇದು 9,000 ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟು
500 ಹೆಚ್ಚು ಕಮ್ಮಿ ಕೊಡೋದೆ ಅಷ್ಟೇ, ಇನ್ನೇನು.
ಒಂದು 500 ರೂಪಾಯಿ ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ. ಅಣ್ಣ ಚಿಕ್ಕ ಚಿಕ್ಕ ಮರಿಗಳಣ್ಣ?
ಚಿಕ್ಕವೆಲ್ಲ 8,000 ಫೈನಲ್.
ಫೈನಲ್ ರೇಟೇ 8,000-8,000 ಚಿಕ್ಕ ಚಿಕ್ಕ ಮರಿ ಹೇಳ್ತಾ ಇದ್ದಾರೆ. ದೊಡ್ಡ ಮರಿ ಎಷ್ಟು ಬರುತ್ತೆ ಅಣ್ಣ ಕೆಜಿ ತೂಕ?
15 kg ಇದೆ.
15 ಕೆಜಿ. 15 ಕೆಜಿ ಮಟನ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು.
ಅಲ್ಲೂ ಎಷ್ಟಲ್ಲ ಅಣ್ಣ ಇವೆಲ್ಲ?
ಇನ್ನೂ ಅಲ್ಲ ಹಾಕಿಲ್ಲ.
ಇನ್ನು ಎಳೆ ಮರಿಗಳು ಎಲ್ಲಾದ್ರೂ ಹಾಕಿಲ್ಲ, ಎಳೆ ಮರಿಗಳು ನೋಡ್ಬೋದು. ಸೈಜ್ ನಾವು ಹೇಳ್ದಂಗೆ ಸೈಜ್ ಏನಿದ್ರೆ ರೇಟ್ ಇದ್ರೆ ಅದ್ರ ಮೇಲೆ ರೇಟ್ ಆದ್ರೆ ಇರುತ್ತೆ. ನಾಟಿ ಕುರಿ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಬರೋದು ನಾಟಿ ಕುರಿಗಳೇ ನೋಡ್ಬೋದು. ಇದೊಂದು ಪಟ್ಲಿ ಇದೆ, ಸ್ವಲ್ಪ ದೊಡ್ಡ ಮರಿಗಳಾದರೆ ಇದ್ದಾವೆ ನೋಡ್ಬೋದು. ಅಣ್ಣ ನಿಮ್ದಾ? ನಿಮ್ದಣ್ಣ ತಗೊಂಡಿದ್ದೀರಾ ಮಾರೋದೇನಾ?
ತಗೊಂಡಿದ್ದೀನಿ.
ಏನು ರೇಟ್ ಆಯ್ತಣ್ಣ ಇದು?
ಇದು 14,000.
14,000. ನೋಡಿ ಸ್ನೇಹಿತರೆ, ಒಂದು ತಗೊಂಡಿದ್ದಾರೆ ಪಟ್ಲಿ, ಒಂದು 14,000 ಆದರೆ ಕೊಟ್ಟಿದ್ದಾರೆ ನೋಡ್ಬೋದು. ಎಷ್ಟಲ್ಲ ಅಣ್ಣ ಇದು? ಎಳೆ ಮರಿನಾ?
ಎರಡಲ್ಲು.
ಎರಡಲ್ಲು. ಎಷ್ಟು ಕೆಜಿ ಬರುತ್ತೆ ಮಟನ್ನ?
ಎಷ್ಟೊಂದು 18 ಕೆಜಿ ಬರ್ಬೋದು.
18? ಒಂದು 18 ಕೆಜಿ ಮಟನ್ ಬರುತ್ತೆ ಅಂತ ಹೇಳ್ತಾರೆ. ತಗೊಂಡಿದ್ದಾರೆ ಇದನ್ನು. ಅದರ ಪಕ್ಕದಲ್ಲೇ ಇನ್ನೊಂದು ಪಟ್ಲಿ ಇದೆ, ಅದು ಆವಾಗಲೇ ಅದು ಮಾರಾಟ ಆಗಿದೆ ಅಂತ ಹೇಳ್ತಾ ಇದ್ರು ಅವರು. ನೋಡಿ ವ್ಯಾಪಾರ ಆದರೆ ಮಾಡ್ತಾ ಇದ್ದಾರೆ. ಒಂದು ಲೇಡೀಸ್ ಅಕ್ಕ ಬಂದಿದ್ದಾರೆ, ಬನ್ನಿ ರೈತರು, ಅವ್ರನ್ನೂ ರೇಟ್ ಕೇಳಿ ಏನಂತ ತಿಳ್ಕೊಳೋಣ ಬನ್ನಿ. ಮರಿಗಳು ಬೇರೆ ಇದ್ದಾವೆ, ಕುರಿಗಳು ಮರಿಗಳೆಲ್ಲ ಇದ್ದಾವೆ. ಒಂದೊಂದೇ ರೇಟ್ ಕೇಳಿ ತಿಳ್ಕೊಳೋಣ. ಅಕ್ಕ ಏನು ಹೇಳ್ತಿದ್ರ ಅಕ್ಕ ರೇಟು? ಏನು ಹೇಳ್ತಾ ಇದ್ದೀರಾ ರೇಟ್ ಇದು?
ಇದಾ 14 ಹೇಳ್ದೆ.
ಹ್ಞೂ 14. ನೋಡಿ ಸ್ನೇಹಿತರೆ, ಇದು 14,000 ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಕ್ಕ ಇದು? ಎಷ್ಟಲ್ಲು?
ಇವಾಗ ಕಲ್ಲು ಕೆಡವೆ, ಇವಾಗ ಕೆಲವೇ.
ಹಾಂ, ಇವಾಗ ಅಲ್ಲಿ ತಿರುಗಿದೆ ಅಂತ ಹೇಳ್ತಾ ಇದ್ದಾರೆ, ಎಲ್ಲಿ ತಿರುಗಿದೆ ಅಂತ ಹೇಳ್ತಾ ಇದ್ದಾರೆ. 14,000 ಹೇಳ್ತಾ ಇದ್ದಾರೆ. ಅಕ್ಕ ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ ಇದು? ಎಷ್ಟಾದ್ರೆ ಕೊಡ್ತೀರಾ ಫೈನಲ್ ರೇಟು?
ಕೇಳಪ್ಪ, ಕಾಸು ಕೊಟ್ಟು ಕೇಳಿದ್ರೆ ತಾನೇ ನಾವು.
ಎಷ್ಟಾದ್ರೆ ಫೈನಲ್ 14,000 ಹೇಳಿದ್ಮೇಲೆ 13.5 ಆದರೆ ಕೊಟ್ಬಿಡ್ತೀನಿ ಅಂತ ದೊಡ್ಡದು ಹೇಳ್ತಾ ಇದ್ದಾರೆ. ಪಟ್ಲಿ ಎಲ್ಲ ಅಕ್ಕ ಇದು?
ಹ್ಞೂ, ಪಟ್ಲಿನೇ ಬೀಜ ಹೊಡೆದ ನೋಡು ಹೋಗಿ.
ಇದು ಪಟ್ಲಿ, ಬೀಜ ಹೊಡೆದಿರೋ ಪಟ್ಲಿ ಅಂತ ಹೇಳ್ತಾ ಇದ್ದಾರೆ. ಇದು ಚಿಕ್ಕದೇ ಏನು ರೇಟ್ ಅಕ್ಕ? ಚಿಕ್ಕದು ಇದು ಚಿಕ್ಕದು ಏನು ರೇಟು?
ಅದು ವೆಂಕಟೇಶ ಇದನ್ನಂತ ಬೆಲೆ ಹೇಳು ನೋಡಿ.
ಹಾಂ ಅಣ್ಣ, ಇದು ಹೇಳ್ಬಾ ರೇಟು. 8.5. ಸ್ನೇಹಿತರೆ, ಇದು 8,500 ಅಲ್ಲಿ ಹಾಕಿಲ್ಲ. 8.5 ಅದು ಅಷ್ಟೇ, ಅದು 8.5. ಮೂರು
ತಾನೇ
8.5 ರೇಟು. ಅಲ್ಲಿ ಹಾಕಿಲ್ಲ. ಒಂದು 12 ಕೆಜಿ, 10ರಿಂದ 12 ಕೆಜಿ ಮಟನ್ ಆದರೆ ಬರ್ಬೋದು ಸ್ನೇಹಿತರೆ, ನೋಡ್ಬೋದು.
ಫೋನ್ಗಳಿಗೆಲ್ಲ ಬಂದು
ಅಕ್ಕ ಇದು ಕುರಿ ಮರಿಗಳು ನಿಮ್ದೇನಾ?
ಅವೆಲ್ಲ ಅವರವಣ್ಣ.
ಅಣ್ಣ ಇವೆರಡು ಏನು ರೇಟು?
ಇಬ್ರು ಸಪ.
ಆಗೋಯ್ತಾ? ಮಾರ್ಬಿಟ್ರಾ?
ಮಾರ್ಬಿಟ್ಟಾರ.
ಹಾಂ, ಏನು ಹೇಳ್ತಾರೆ ರೇಟ್ ಅದು?
ಆ ಕುರಿ ಮರಿ ಅದು 9,000 ಹೇಳ್ತಾರೆ.
ನೋಡಿ ಸ್ನೇಹಿತರೆ, ಇದು ಕುರಿನೂ ಇದು ಮರಿ ಬಂದು 9,000 ರೇಟ್ ಅದು ಹೇಳ್ತಾ ಇದ್ದಾರೆ. ರೇಟು ಹೇಳ್ದಷ್ಟೇ ಕೊಡೋದಿಲ್ಲ ಯಾರನ್ನು, ಬಾರ್ಗಿಂಗ್ ಇರುತ್ತೆ. ಒಂದು 500 ರೂಪಾಯಿ ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ ನೋಡ್ಬೋದು. ಕುರಿಗೂ ಅಷ್ಟೇನು ವಯಸ್ಸು ಆರಂಗಿಲ್ಲ, ಮೋಸ್ಟ್ಲಿ ಒಂದು 4ರಲ್ಲಿ ಇರ್ಬೋದು ನೋಡ್ಬೋದು.
ತುಂಬ ಕುರಿಗಳಾದರೆ ಬಂದಿದ್ದಾವೆ. ಸ್ವಲ್ಪ ಬೇಗ ಬಂದರೆ ನಿಮಗೆ ಇನ್ನೂ ಒಳ್ಳೆ ಸೈಜ್ ಮರಿಗಳು ಮತ್ತು ಇನ್ನೂ ಚೆನ್ನಾಗಿರೋ ಕುರಿಗಳು ಮತ್ತು ಮೇಕೆಗಳಾದರೆ ಸಿಗುತ್ತೆ. ಒಂದು ಬೇಗ ಬಂದು ತಗೊಳ್ಳೋರು ಮಾರೋದ್ರೆ ಸ್ವಲ್ಪ ಬೇಗ ಬಂದು ಮಾರೋದು ತೆಗೆಯೋದು ಮಾಡ್ಬೋದು.